ನಾವು ರಾಮನನ್ನ ಮರ್ಯಾದಾ ಪುರುಷೋತ್ತಮ ಅಂತೆಲ್ಲ ಹೇಳ್ತಾನೆ ಇರ್ತೀವಿ. ಆದ್ರೆ ಅವನ ತಮ್ಮಂದ್ರಾದ ಲಕ್ಷ್ಮಣ, ಭರತ, ಶತ್ರುಘ್ನರು ಅವರು ಕೂಡ ಅಷ್ಟೇ ಮರ್ಯಾದಾ ಪುರುಷೋತ್ತಮರು. ಅವ್ರ ಬಗ್ಗೆ ನಾವು ಸ್ಮರಣೆ ಮಾಡೋದೇ ಇಲ್ಲ. ಗುಂಡಪ್ಪನವರು ಆ ಭರತನನ್ನ ಮತ್ತೆ ಹಾಡಿ ಹೊಗಳ್ತಾ ಇದ್ದಾರೆ. ಏನು ಅಂತ ಕೇಳೋಣ.
ಒಡರಿಸುವನೆಲ್ಲವನದಾವುದುಂ ತನದಲ್ಲ, ಬಿಡನೊಂದನುಂ ರಾಜ್ಯ ತನದಲ್ಲವೆಂದು ನಡೆವಂ ಸ್ವತಂತ್ರದಲಿ ಸಲಿಸುತೆ ವಿಧೇಯತೆಯ ಕಡುಯೋಗಿ ಭರತನಲ ಮಂಕುತಿಮ್ಮ.
ಭರತ ಅವನು ಸ್ವತಃ ರಾಜನಲ್ದಿದ್ರು ರಾಜನು ನಿರ್ವಹಿಸಬೇಕಾದಂಥ ಎಲ್ಲ ಜವಾಬ್ದಾರಿಗಳನ್ನು ನಿರ್ವಹಿಸ್ತಾ ಇದ್ದ. ಆಮೇಲೆ ಅವನು ಈ ರಾಜ್ಯ ನಂದಲ್ಲ, ಇದು ರಾಮನಿಗೆ ಸೇರಿದ್ದು ಅಂತ ಅವನಿಗೆ ಗೊತ್ತಿತ್ತು. ಹಾಗಂತ ಇದು ರಾಮನ್ ತಾನೇ, ಅವನು ಮಾಡ್ಕೊಳ್ಳಿ ಅಂತನೂ ಬಿಡಲಿಲ್ಲ. ಅವನು ಏನು ಮಾಡಬೇಕು ಅದನ್ನೆಲ್ಲ ಅವನು ಸ್ವತಂತ್ರವಾಗಿ ಜವಾಬ್ದಾರಿಯಿಂದ ಮಾಡ್ತಾ ಬಂದ. ಅದೇ ರೀತಿ ನಾವು ಎಲ್ಲರೂ ಕೂಡ ನಮ್ಮ ಜೀವನವನ್ನ ಇದು ನಮ್ದಲ್ಲ, ಇದು ಎಲ್ಲ ಭಗವಂತಂದು ಅಂತ ಗೊತ್ತಿದ್ರು ಭಗವಂತ ನೋಡ್ಕೊಳ್ತಾನೆ ಅಂತ ನಾವು ಸುಮ್ಮನೆ ಬಿಟ್ಬಿಟ್ರೆ ಆಗಲ್ಲ. ನಮ್ಮ ಕರ್ಮಗಳೇನಿದೆ ಅದನ್ನ ನಾವು ಮಾಡಲೇಬೇಕು. ನಮ್ಮ ನಮ್ಮ ಕರ್ತವ್ಯಗಳ ಏನಿದೆ ಅದನ್ನೆಲ್ಲ ಅದನ್ನು ನಾವು ಅತ್ಯಂತ ಶ್ರದ್ಧೆಯಿಂದ, ಅತ್ಯಂತ ನಿಷ್ಠೆಯಿಂದ ನಿರ್ವಹಿಸಬೇಕು. ಹೀಗೆ ಆದಾಗ ಮಾತ್ರ ನಾವು ನಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಗುರಿಯನ್ನು ತಲುಪೋದಕ್ಕೆ ಸಾಧ್ಯ ಆಗುತ್ತೆ. ಈಗ ಭರತ ಬಿಟ್ಟು ಬಿಟ್ಬಿಟ್ಟಿದ್ರೆ, ಇದು ರಾಮಂದು ಅಂತ ಬಿಟ್ಬಿಟ್ಟಿದ್ರೆ ಅವಾಗ ಅಯೋಧ್ಯೆಯನ್ನು ನೋಡ್ಕೊಳ್ಳೋರು ಯಾರೂ ಇರ್ತಿರ್ಲಿಲ್ಲ. ಹಾಗೆ
ನಮಸ್ಕಾರಗಳು.
ನಮಸ್ಕಾರಗಳು.